ಯಾವ ಇದೇ ಊರ ನಿಮ್ಮದು? ಹಾಂ ಹಾಂ. ಎಷ್ಟು ಇದು ಕಂಬಳಿಗೆ?
ಸಾಂದ್ರಿ ಅದು.
ಹಾಂ, ಎಷ್ಟು ಇದಕ್ಕೆ?
ಸಾಂಗ್ ದೊಡ್ಡದ.
ಅಲ್ಲ, ಸುಮ್ಮನೆ ಕೇಳಿದೆ, ಎಷ್ಟು?
ಇದು ನೂರು ರೂಪಾಯಿ ಕೊಡ್ರಿ.
ಅದು ನೂರು ರೂಪಾಯಾ? ಅದು ದೊಡ್ಡದಾ?
ಹ್ಞೂ ರೀ.
ಅದೇ ಎಷ್ಟು ರೀ?
ಹನ್ನೆರಡು ನೂರು ರೀ ದೊಡ್ಡದು.
ಹಾಂ ಹಾಂ ಹಾಂ.
ಡಬಲ್.
ಇವೆಲ್ಲ ಏನಕ್ಕೆ ಇವೆಲ್ಲ?
ಅವು ದಾರ ಕೈ ಕಟ್ಟಿಗೆ, ಕಾಲು ಕಟ್ಟಿಗೆ, ನಾವು ದೃಷ್ಟಿಗೊಂಬಿಗೆ ದಿಷ್ಟಿ ಪಸ್ತಿ ಬರೋ.
ಹಾಂ ಹಾಂ ಹಾಂ. ಮಕ್ಕಳಿಗೆಲ್ಲ ಕಟ್ತಾರಾ ಕಾಲಿಗೆ, ದೃಷ್ಟಿ ಆಗ್ಬಾರ್ದು ಅಂತ?
ಹಾಂ. ಹಾಂ.
ಹ್ಞೂ. ಹನ್ನೆರಡು ನೂರು. ಅಮ್ಮ, ಇವೆಲ್ಲ ಮೂರ್ತಿಗಳೇನು ಹರಕೆ ಕಟ್ಕೊಂಡಿದ್ದಕ್ಕೆ ಇದು ಮಾಡ್ತಾರಾ?
ಹರಕೆ ಕಟ್ಕೊಂಡ್ ಮಾಡ್ತಾರೆ ಅಂತಂದ್ರೆ ದೇವ್ರು ಹೋಗ್ತಾರ.
ಹಾ
ಇವೆಲ್ಲ ಸಾಮಾನು ಕಪುರ ಗೆಜ್ಜಿ.
ಹಾ ಹಾ
ಕೊಡ್ರಮ್ಮ ಚಂದ.
<laughs> ಹಾ, ಒಂದೇ ನಿಮಿಷ.
ಬ್ಯಾಡ ಅಂತ ಹೇಳ್ತಾರೆ.
ಹಾ ಹಾ ತಂದ್ರ
ನಾವು ಸಮಾಧಾನ ಇರೋ ಸ್ವಲ್ಪ.
ಏನೋ ಚೋಟು, ಏನ್ ನಿನ್ನ ಹೆಸರು? ಆಕಾಶ. ಹೆಂಗೆ ಕಾಯಿ? ಕಾಯಿ ಹೆಂಗೆ? ನಲವತ್ತು ರೂಪಾಯಿ ಒಂದಾ?
ಯಾವೂರು?
ಯಾವ ಊರಪ್ಪ?
ಯಾವ ಊರ್ರಿ?
ದೇವ್ರ ಗುಡ್ಡ ಇದ ಊರಪ್ಪ.
ಇಲ್ಲೇ ಇದೇ ಊರವ್ರಾ?
ಹಾಂ, ಮೈಲಾರಲಿಂಗೇಶ್ವರ.
ಹಾ ಹಾ ಹಾ. ಮೈಲಾರ ಲಿಂಗೇಶ್ವರ. ದೇವರಗುಡ್ಡ ಅಂತ ಯಾಕೆ ಹೆಸರು ಬಂತು ಇದಕ್ಕೆ?
ಅದು ದೇವ್ರ ಗುಡ್ಡ ಯಪ್ಪ.
ಹಾ
ಗುಡ್ಡ ಮೈಲಾರ ಅಂತಾರೆ ಅದಕ್ಕೆ. ಅದಕ್ಕೆ ಮಣ್ಣು ಮೈಲಾರ ಅಂತ.
ಹಾ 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 ಹಾ.
ಹಂಗಾಗಿ
ನಿಮ್ದು ಇದೇ ಊರಾ?
ಇದು
ಹ್ಮ್ ಹ್ಮ್. ತುಂಬಾ ಜನ ಬರ್ತಿರ್ತಾರೆ.
ಏ ಬಾ ಕೋಟ್ಯಾನುಗಟ್ಲೆ.
ಕೋಟಿ ಗಟ್ಟಲೆ ಜನ ಬರೋದು, ಲಕ್ಷಾನುಗಟ್ಟಲೆ ಜನ ಬರೋದು.
ಹಾ, ಯಾವಾಗ್ಲೂ ಇಷ್ಟೇ ಜನ ಇರ್ತಾರ ಇಲ್ಲಿ?
ಹಾಂ, ವಾರನೇಪ್ಪ, ಭಾನುವಾರ ಬಿಸ್ತಾರೆ, ಗುರುವಾರ
ಭಾನುವಾರ ಬಿತ್ತಾರೆ
ಹಾ ಹಾ. ಇದು ಕಾರ್ತಿಕ್ ಮಾಸ ಅಂತನಾ? ಬ ಪ್ರತಿ ಸಲನೂ ಹಿಂಗೆ ಇರುತ್ತೆ?
ವಾರನ
ಹಾ, ಹಿಂಗಿರುತ್ತೆ. ಹಾ, ಈ ಮೈಲಾರ ಇದು ವಾರ ಭಾನುವಾರನಾ?
ಭಾನುವಾರ ಬಿಸ್ತಾರೆ.
ಭಾನುವಾರ ಬಿತ್ತಾರೆ.
ಹಾ ಹಾ, ಬೆಸ್ತಾರ, ಭಾನುವಾರ ಮತ್ತು ಬೆಸ್ತಾರ. ತುಂಬಾ ಸಂತೋಷ ಆಯ್ತು ನಿಮ್ ಜೊತೆ ಮಾತಾಡಿ.
ಭಂಡಾರ.
ಯಾವ
ಯಾವ ಊರು ಐತಿ ನಿಮ್ಮದು?
ನಮ್ದು ಹುಬ್ಬಳ್ಳಿ ರೀ.
ಸ್ನೇಹಿತರೆ, ಇದಕ್ಕೆ ದೇವರಗುಡ್ಡ ಅಂತ ಹೆಸರು ಬರಲು ಮೇನ್ ಕಾರಣ ಅಂದ್ರೆ ದೇವರು ಗುಡ್ಡದ ಮೇಲಿರೋದ್ರಿಂದ ಇದಕ್ಕೆ ದೇವರಗುಡ್ಡ ಅಂತ ಹೆಸರು ಬಂತು.
ಹುಬ್ಬಳ್ಳಿ.
ಆ ಸ್ನೇಹಿತರೆ, ನಮ್ಮ ಉತ್ತರ ಕರ್ನಾಟಕದ ಭಾಗದಲ್ಲಿ ಶಿವನನ್ನೇ ಮೈಲಾರಲಿಂಗ, ಮೈಲಾರಿ, ಮಾರ್ತಾಂಡ ಭೈರವ, ಮಾಲತೇಶ, ಖಂಡೋಬ ಎಂಬೆಲ್ಲ ಹೆಸರುಗಳಿಂದ ಕರೆದು ಪೂಜಿಸ್ತಾರೆ. ಆ ಸಾಕಷ್ಟು ಮಂದಿ ಸಾಮಾನ್ಯ ಜನಗಳ ಆರಾಧ್ಯ ದೈವನಾಗಿರುವ ಮೈಲಾರನು ಜಾತಿ ಕುಲ ಪಂಥಗಳನ್ನು ಮೀರಿ ನಿಂತಿರುವ ಪ್ರಬಲ ಶಕ್ತಿಯಾಗಿದ್ದಾನೆ ಸ್ನೇಹಿತರೆ. ಆ ನಮ್ಮ ಕರ್ನಾಟಕದ ಅರವತ್ತು ಸ್ಥಳಗಳಲ್ಲಿ ಮೈಲಾರಿಯ ದೇವಾಲಯಗಳಿವೆ ಸ್ನೇಹಿತರೆ. ಹಾಗೆಯೇ ಮಹಾರಾಷ್ಟ್ರದ ಇನ್ನೂರ ನಲವತ್ತೈದು ಸ್ಥಳಗಳಲ್ಲಿ ಮೈಲಾರಿಯ ದೇವಾಲಯಗಳಿವೆ. ಕರ್ನಾಟಕದಲ್ಲಿರುವ ಪ್ರಮುಖ ಮೈಲಾರಲಿಂಗನ ದೇವಾಲಯಗಳೆಂದರೆ ಬಳ್ಳಾರಿ ಜಿಲ್ಲೆಯ ಹೂವಿನ ಹಡಗಲಿಯ ತಾಲೂಕಿನಲ್ಲಿರುವ ಸುಕ್ಷೇತ್ರ ಮೈಲಾರ ಹಾಗೂ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರಿನ ತಾಲೂಕಿನಲ್ಲಿರುವ ದೇವರಗುಡ್ಡ. ಈಗ ನಾನು ಪ್ರಸ್ತುತ ದೇವರಗುಡ್ಡದಲ್ಲಿ ಇರುವುದರಿಂದ ಈ ಕ್ಷೇತ್ರದ ಮಹಿಮೆ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇದು ಹಾವೇರಿ ಜಿಲ್ಲೆ ರಾಣೆಬೆನ್ನೂರಿಂದ ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಕ್ಷೇತ್ರ ಆ, ನಿಮಗೆ
ಹಾಯ್, ಹಲೋ, ನಮಸ್ತೆ friends, welcome back to my channel Mister and Missus Patil Kannada vlogs. ಎಲ್ಲರೂ ಹೇಗಿದ್ದಾರೆ? ಚೆನ್ನಾಗಿದ್ದಾರೆ ಅನ್ಕೋತೀನಿ. ಇವತ್ತು ನಾನು ಬಂದು ಆ, ದೇವರಗುಡ್ಡದಲ್ಲಿ ಇದ್ದೀನಿ. ದೇವರಗುಡ್ಡದ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ ಇವತ್ತು. ನಿಮಗೆ ಕಾಣ್ತಿರ್ಬೋದು, ಆ, ಹಿಂದೆ ದೇವಸ್ಥಾನ ಇದೆ. ಆ, ತುಂಬ ದೊಡ್ಡದಾದ ದೇವಸ್ಥಾನ ಇದು. ಆ, ಗುಡ್ಡದ ಮೇಲೆ ಇರೋದ್ರಿಂದ ಆ, ಇದಕ್ಕೆ ದೇವರ ಗುಡ್ಡ, ಆ, ದೇವರು ಮಿದ್ದ ಗುಡ್ಡದ ಮೇಲಿದ್ದಾನೆ, ಹಾಗಾಗಿ ಇದಕ್ಕೆ ದೇವರ ಗುಡ್ಡ ಅಂತ ಹೆಸರು ಬಂತು. ನೋಡಿ, ದೇವಸ್ಥಾನ ಕಾಣ್ತಿದೆ. ಬನ್ನಿ ಹೋಗೋಣ, ದರ್ಶನ ಮಾಡಿಸ್ತೀನಿ.
ಸ್ನೇಹಿತರೆ, ಈಗ ದೇವಸ್ಥಾನದ ಒಳಗಡೆ ಇದೀನಿ. ಮೇಲ್ಗಡೆ ಗುಡ್ಡದ ಮೇಲೆ, ಆ ಗುಡ್ಡದ ಮೇಲಿಂದ ಕೆಳಗಡೆ ವ್ಯೂ ಯಾವ ರೀತಿ ಕಾಣುತ್ತೆ ನೋಡಿ ಸ್ನೇಹಿತರೆ. ಇದೇ ದೇವಸ್ಥಾನ. ಮೈಲಾರದ ಲಿಂಗನ ಇನ್ನೊಂದು ಹೆಸರು ಮಾಲತೇಶ, ಮಾಲತೇಶನ ದೇವಸ್ಥಾನ ಇದು. ಆ ಬನ್ನಿ ಹೋಗೋಣ, ದರ್ಶನ ಮಾಡೋಣ. ವಿಡಿಯೋ ಮಾಡಕ್ ಬಿಟ್ರೆ ನಿಮಗೂ ಕೂಡ ದೇವ್ರ ದರ್ಶನ ಮಾಡಿಸ್ತೀನಿ ಸ್ನೇಹಿತರೆ, ಬನ್ನಿ.
ಇದು ಏನಂದ್ರಿ ಇವಾಗ ಹೇಳಿದ್ರಲ್ಲ, ಗುಡ್ದಯ್ಯ ದೇವಸ್ಥಾನ ಇದು.
ಗುಡ್ದಯ್ಯ ಗುಡ್ದಯ್ಯ ಗುಡ್ದಯ್ಯ
ಇದು
ಗುಡ್ದಯ್ಯ ಅಂತಾರೆ ಸ್ವಾಮಿ,
ಗುಡ್ದಯ್ಯ ದೇವ್ರಿಗೆ
ಹಾ
ಮಾಲ್ತೇಶ, ಶ್ರೀ ಮಾಲ್ತೇಶ್ ಮೈಲಾರ ಸ್ವಾಮಿನ ಅಂತಾರೆ.
ಹಾ ದೇವ್ರ ಹೆಸರು ಮಾಲತೇಶ,
ಮೈಲಾರ ಮಾಲ್ತೇಶ್ ಮಾಲ್ತೇಶ್
ಮಾಲ್ತೇಶ್
ಮೈಲಾರ ಸ್ವಾಮಿ.
ಮಾಲ್ತೇಶ್
ಹಾ ಹಾ ಕಾರ್ಣಿಕ ಎಲ್ಲ ಆಗತ್ತಾ ಇಲ್ಲೂ?
ಇಲ್ಲಿ ಆಗ್ತೈತ್ರಿ.
ಇಲ್ಲೂ ಆಕತ್ರಿ.
ಇದು ಮನೆ ಮಾನೆ ಮ್ಯಾಗ ಆತ್ರಿ ಇದು.
ಹಾ ಹಾ ಇದು ಮಾನವ ಮೇಲೆ ಆಗತ್ತಾ?
ಹಾ, ಮನೆ ಮೇಲೆ ಆಗ್ತೈತಿ.
ಹಾ
ಅದು ಭರತ್ ಹುಣ್ಣಿಮೆಯಲ್ಲಿ ಆಗ್ತೈತ್ರಿ.
ಯಾವುದು?
ಅದು ಮೈಲಾರಲಿಂಗಪ್ಪನ
ಫೆಬ್ರವರಿ
ಮೈಲಾರಲಿಂಗಪ್ಪ. ಅದು ದೊಡ್ಡ ದೇವಸ್ಥಾನ, ಇದು ಚಿಕ್ಕದು.
ಫೆಬ್ರವರಿ ಇದು ಸಣ್ಣ ಆತ, ಅದು ದೊಡ್ಡ ಆತ್ರಿ.
ಹಾ ಇವು ಸಣ್ಣ.
ಇಲ್ಲಿಗೆ ಬಂದ ಇಲ್ಲಿಗೆ ಬಂದ ಅಲ್ಲಿಗೆ ಹೋಗಾರೆ.
ಹಾ ಹಾ ಹಾ
ಇಲ್ಲಿಗೆ ಬಂದು ದರ್ಶನ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಏನ ಇದ್ರು ಕಾರ್ಯಕ್ರಮ ಇಲ್ಲಿ ಮಾಡ್ಕೊಂಡು ಅಲ್ಲಿಗೆ ಹೋಗಿ ಅಲ್ಲಿ ಆ ಮೈಲಾರದಲ್ಲಿ ಆಮೇಲೆ ಅಲ್ಲಿ ಸೇವಾ ಮಾಡ್ತಾರೆ.
ಹಾ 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 ಈ ದೇವಸ್ಥಾನದ ವಿಶೇಷತೆ ಬಗ್ಗೆ ಏನಾದ್ರು ಹೇಳ್ರಿ.
ಇಲ್ಲಿ ಇಲ್ಲಿ ದಾಸ ಇಲ್ಲಿ ಬರ್ರಿ ಮುಂದೆ.
ಹಾ
ಇಲ್ಲಿ ಬರ್ರಿ. ದಸರಾದಲ್ಲಿ ಸ್ವಾಮಿ ದಸರಾದಲ್ಲಿ ಇಲ್ಲಿ ಕಾಣಿಕೆ ಹಾಕತ್ರಿ.
ಹಾ ಹಾ
ಮರುದಿನ ಬನ್ನಿ ದಿನ ಇರ್ತೈತಲ್ರಿ, ಬನ್ನಿ ದಿನ ಪವಾಡ ಆಕತ್ರಿ.
ಹಾ
ಕಾಲ್ ಪವಾಡ,
ಹಾ
ಕಾಲ್ ಪವರ್ ಐತಿ ಇಲ್ಲಿ ಇಲ್ಲಿ
ಮಧ್ಯಾಹ್ನ ಕಟ್ಟಿಗೆ ಕಾಲ್ ಪವಾಡ, ಕೈ ಪವಾಡ
ಹಾ ಹಾ
ಈ ಕಡೆ ಈ ಕಡೆ ಈ ಕಡೆ ತಡೆಯಬೇಕ್ರಿ
ಅಂತ ಪವಾಡ ಆಕತ್ರಿ.
ಹಾ
ಆಮೇಲೆ ಸರ್ಪಣಿ ಪವಾಡ ಆಕತ್ರಿ.
ಕಾಲು.
ಹಾ
ಕಬ್ಬಣ ಸರ್ಪಣಿ ಹೇರಿರ್ ನಾವು ಬರೋಬರು ಸರ್ಪಣಿ ಹೇರ್ತೇವೆ ಕಂಬ ಕಟ್ಟಿ.
ಹಾ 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 ಹಾ
ಆ ನಂತರ ಸಂಜೆ ಸಾಯಂಕಾಲ ಆರು ಗಂಟೆಗೆ ಬನ್ನಿ ಮುಡಿದೈತ್ರಿ.
ಹಾ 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 ಹಾ
ಬೆಳ್ಳಿ ಪಾಲ್ಕಿ ಎಲ್ಲ ಅಡ್ಡಾಡಿ ಅಲ್ಲಿ ಸಾಯಂಕಾಲ ಬನ್ನಿ ಮುಡಿಯೋದು. ಅಲ್ಲಿಗೆ ಕಾರ್ಯಕ್ರಮ ಮುಗಿಸು. ಇಲ್ಲಿ ಎಲ್ಲ ಹೋರಿ ಜಾತ್ರೆ ಆಕತ್ರಿ ದಸರಾದಾಗ, ಮೊನ್ನೆ ಆತ್ರಿ.
ಹಾ ಹೋರಿ ಜಾತ್ರೆ ದಸ ದಸರಾ ಟೈಮಲ್ಲಿ ಆಗುತ್ತಾ?
ಹ್ಞೂ ರೀ, ಹ್ಞೂ ಸರ್.
ಹಾ ಹಾ ಹಾ
ಆಮೇಲೆ ಲಾಸ್ಟು ಆಮೇಲೆ ಹುಣಿ ಮುಂದೆ ಇದು ಆಕೈತೆ, ಕುದುರೆ ಹಬ್ಬ ಐತ್ರಿ ಮೊನ್ನೆ ಹದಿನೈದನೇ ತಾರೀಕಿಗೆ.
ಹಾ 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 ತುಂಬಾ ವರ್ಷ ಹಳೆಯ ದೇವಸ್ಥಾನ ಅನ್ಸುತ್ತೆ ಇದು ಅಲ್ವಾ?
ಕುದುರೆ ಬಂಡಿ ಎಳೆದು ಬಂಡಿ ಪೂಜೆ. ಹಾಂ, ದಸರಾಕ ಇಲ್ಲಿ ಕಾರ್ಣಿಕ ಆಕತ್ರಿ.
ಹಾ ಹಾ ರೀ.
ಇಲ್ಲಿ ಆರು ತಿಂಗಳು ಇಲ್ಲಿ ಒಂದು, ಅಲ್ಲಿ ದಸರಾಗ ಮಾರನೇ ಪೂಜೆ
ಇದೊಂದು ಆರು ತಿಂಗಳ, ಹತ್ತೊಂದು ಆರು ತಿಂಗಳ,
ಹಾ, ಅಂದ್ರೆ ವರ್ಷಕ್ಕೆ ಎಷ್ಟು ಸಲ ಆಗುತ್ತೆ ಕಾರ್ಣಿಕ ಇಲ್ಲಿ?
ಎರಡು ಸಲ ಆಗುತ್ತೆ
ವರ್ಷಕ್ಕೊಮ್ಮೆ.
ಒಂದೇ ಸಲ.
ವರ್ಷಕ್ಕೊಮ್ಮೆ.
ಇಲ್ಲಿ ಇಲ್ಲಿ ವರ್ಷಕ್ಕೆ ಒಂದ್ಸಲ, ಅಲ್ಲಿ
ಹ್ಞೂ, ವರ್ಷಕ್ಕೊಮ್ಮೆ.
ಇದು ಅದು ವರ್ಷಕ್ಕೆ ಒಂದೇ ಸಲ.
ಅದು ವರ್ಷಕ್ಕೊಮ್ಮೆ.
ಹ್ಞೂ,
ನಮಗ್ ಟಿವಿಲೆಲ್ಲ ಕಾಣೋದು ಇಲ್ಲೊಂದು ಆಗಿದ್ದು ಅಲ್ಲಿ ಆಗಿದ್ದು ಎರಡು ತೋರಿಸ್ತಾರೆ.
ಹಾಂ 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 ದಸರಾ.
ಇಲ್ಲಿ ಹತ್ತನೇ ತಿಂಗಳು ದಸರಾ ರೀ,
ಹಾ ಹಾ
ಅದು
ಅಲ್ಲಿ ಫೆಬ್ರವರಿ ತಿಂಗಳು ಮಾ ಭರತುಣಿಗೆ ರೀ
ಫೆಬ್ರವರಿ.
ಹಾ
ಅಲ್ಲಿ.
ಫೆಬ್ರವರಿ.
ಹಂಗಾಗಿ ನಾವ್ ಅನ್ಕೊಂಡ್ವಿ ವರ್ಷಕ್ಕೆ ಎರಡ್ ಸಲ ಆಗುತ್ತೆ ಕಾರ್ಣಿಕ ಅಂತ ಅನ್ಕೊಂಡು ಹಿಂಗೆ.
ಏ ಇಲ್ಲ ಇಲ್ಲ ಇಲ್ಲ, ಇವ ಸಣ್ಣನ, ಅವ ಅಣ್ಣ.
ಹಾ ಹಾ, ಅವ್ರ ಅಣ್ಣ.
ಅವ ದೊಡ್ಡ ಮೈಲಾರ, ಇದು ಸಣ್ಣ ಮೈಲಾರ.
ಹಾ
ಇದು ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ತಾಲೂಕು ರೀ.
ಹಾ
ಅದು
ಜೀವಾಪುರ.
ಹಡಗಲಿ ತಾಲೂಕು ಕುಮಾರಪಟ್ಟಣ ಐತಲ್ರಿ ಹೊಸದು, ಹೊಸಪೇಟೆ,
ಹಾ ಹಾ ಹಾ
ಆ ತಾಲೂಕು.
ಅದು ಜಿಲ್ಲಾ ಆಕತ್ರಿ.
ಹಾ ಹಾ ನೀವೆಲ್ಲ ಎಲ್ಲಿ ಅವರು?
ಇದ ಅವ್ರ.
ಇದ ಊರವ್ರನ್ರಿ ನೀವು?
ಹಾಂ, ದೇವ್ರ ಭಾನುವಾರಕ್ಕೊಮ್ಮೆ ಕಾಯಂ ಇನ್ನೂ ಕಮ್ಮಿ ಐತ್ರಿ ಇದು.
ಹಾ ಹಾ ಆ, ಜನ ಯಾವಾಗ್ಲೂ ಇಷ್ಟೇ ಇರ್ತಾರ ಇಲ್ಲಿ ಈ ದೇವಸ್ಥಾನದಲ್ಲಿ? ಹಾ
ಒಮ್ಮೊಮ್ಮೆ ಒಂದೊಂದು ವಾರ ಫುಲ್ ರಸ್ ಇರ್ತೈತಿ.
ಹಾ ಹಾ ಮೈಲಾರ ಲಿಂಗಪ್ಪನ ವಾರ, ಭಾನುವಾರ, ಗುರುವಾರ, ಈ ಎರಡು ದಿನ ಮಾತ್ರ ರಶ್ ಇರುತ್ತೆ.
ಭಾನುವಾರ, ಗುರುವಾರ. ಹ್ಞೂ, ಹಾಂ, ರಸ್.
ನಾಳೆ ಬುಧವಾರ ಬರ್ತದೆ ಸ್ವಾಮಿ.
ಹಾ ಹಾ ಹಾ
ನಾಳೆ ಬೋರಿ ಹುಣ್ಣಿಮೆ ಐತಿ ರೀ.
ಹುಣ್ಣಿಮೆ ಐತಲ್ರಿ.
ಹಾ ಹಾ ನಮಗೂ ಇದ್ರ ಬಗ್ಗೆ ನನಗೂ ಮಾಹಿತಿ ಇರ್ಲಿಲ್ಲ.
ಬೋರಿ ಹುಣ್ಣಿಮೆಗೆ ಇದು ರೀ.
ಕದ್ರಲ ಮಂದಲಿಗೆ ದೇವಸ್ಥಾನಕ್ಕೆ ಬಂದಿದ್ದೆ ವಿಡಿಯೋ ಮಾಡ್ಕೊಂಡು ಹೋಗೋಣ ಅಂತ.
ಹಾಂ, ಓಕೆ. ಹಾಂ ಹಾಂ ಹಾಂ, ಆಂಧ್ರ ಈಗ
ಅಲ್ಲಿ ಅಲ್ಲಿ ಅವರು ನನಗೆ ಹೇಳಿದ್ರು, ಇಲ್ಲಿ ಹೋಗಿ ನೀವು ಒಳ್ಳೆ ದೇವಸ್ಥಾನ, ನಿಮಗೆ ವಿಡಿಯೋ ಮಾಡಾಕಿದ್ರೆ ನಿಮಗೂ ಒಳ್ಳೆ ಒಳ್ಳೇದಾಗುತ್ತೆ, ಬಾರಿ ಪವರ್ಫುಲ್ ಕ್ಷೇತ್ರ ಹೋಗಿ ಅಂತಂದ್ರು.
ಕರೆಕ್ಟ್. ಒಳ್ಳೇದು ಒಳ್ಳೇದು.
ಹಂಗಾಗಿ ನಮ್ದು ಹುಬ್ಳಿ ರೀ.
ಯಾವ ಸರ?
ಒಂದು ತೆಗೆದ್ರಿ, ಎಲ್ಲ ಒಳ್ಳೇದಾಗ್ಲಿ.
ಹಾ, ಈಗ ದೇವ್ರು ನೋಡಿದ್ವಲ್ಲ ಅದು ಯಾವ ದೇವ್ರದು?
ಹಾ, ಇದು ಶ್ರೀ ಮಾಲ್ತೇಶ್ ಮಹಿಳಾ
ಅಲ್ಲ, ಈಗ ದೇವ್ರು ನೋಡಿದ್ವಲ್ಲ, ದರ್ಶನ ಮಾಡಿದ್ವಲ್ಲ, ಬಿಲ್ಲ ದೇವ್ರು ಅಂತನಾ?
ಬಿಲ್ಲ ದೇವ್ರು, ಬಿಲ್ಲ ದೇವ್ರು ಸ್ವಾಮಿ, ಬಿಲ್ಲ ದೇವ್ರು.
ಹಾ ಹಾ ಹಾ
ಬಿಲ್ಲ ದೇವ್ರು ಅಂದ್ರ ಕಾರ್ಣಿಕ ಹಾಕತ್ತಲ್ರಿ.
ಹಾ
ಇದು ಹಳೆ ಬಿಲ್ ರೀ, ಒಳಗೆ ಸಣ್ಣ ಬಿಲ್ ಅದಾವ್ರಿ.
ಹಾ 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 ಹಾ
ಹಾಂ, ಅರವತ್ತಡಿ ಉದ್ದ ಆ ಬಿಲ್ ಇದೆ. ಅಲ್ಲಿ ಬರ್ರಿ, ಚೇಕ್ ಬರ್ರಿ ಸರ. ಇದು ಅದನ್ನ ಅಭಿಷೇಕದ ಗುಂಡಿ, ಅಭಿಷೇಕದ ನೀರು ಬರೋದ್ರಿ, ಅಭಿಷೇಕದ ನೀರು.
ಏನ್ರಿ ಇದು? ಅಭಿಷೇಕದ ಅಜ್ಜಂದು.
ಹಾ
ಹಾ ಹಾ ಇಲ್ಲಿ ಬರುತ್ತಾ?
ಹಾ
ಹಾ
ಬರ್ರಿ ಸರ್.
ಇದು ಯಾವ ಸರ?
ಹಾ ನಮ್ದು ಹುಬ್ಳಿ ರೀ.
ಹುಬ್ಳಿ ರೀ.
ಹಾ, ನಿಮ್ದು ಇದಾವ್ರಾ?
ಇದ ಊರ ಸರ.
ಹಾ ಹಾ ಬಿಲ್ ಸೇವ್ ಮಾಡ್ತಾರೇನ್ರಿ?
ನಾವು ಬಿಲ್ಲ ಸೇವೆ ಮಾಡೋರು. ಬಿಲ್ಲವರ ಏನ್ ಹೊರ್ತೇವಲ್ಲ ಕಾಯ್ಕೆನ,
ಇದೆಲ್ಲ ಕೊರತ್ ನೀರು.
ಹಾ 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 ಹಾ
ಆ ಕಾಯ್ಕೆ ಮಾಡಂತ ಸ್ವಾಮಿಗಳು ನಾವು. ನಮ್ಮ ಅಜ್ಜರಿದ್ರು ಮಲ್ಲಪ್ಪ, ಇಪ್ಪತ್ತೇಳು ವರ್ಷ ಹೇಳ್ಕಿ ಹೇಳಿ ಬಿಟ್ರಂತ.
ಹಾ ಬಿಲ್ ಹೊರೋದಂದ್ರೆ ಯಾವ ಟೈಮಲ್ಲಿ ಅದು?
ಹಾ, ದಸರಾದ ಮುಂದ್ರಿ.
ದಸರಾದ ಮುಂದೆ.
ಹಾ, ದಸರಾದ ಮುಂದ ಹಿಂಗೆ ಮಾಡ್ತಾರೆ.
ಹಾ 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 ಹಾ
ಈಗ ನಾಗಪ್ಪಜ್ಜ ಅದಾರ, ಉರ್ಮಿ ನಾಗಪ್ಪಜ್ಜಾರ ಅದಾರ.
ಹಾ ಹಾ ತುಂಬಾ ಖುಷಿ ಆಯ್ತು ನಮ್ಮ ವೀಕ್ಷಕರ ಜೊತೆ ಮಾತಾಡಿ. ನಿಮ್ಮ ಹೆಸರು?
ನಮ್ಮ ಹೆಸರು ಹರೀಶ್ ರೀ, ಹರೀಶ್ ದೊಡ್ಡಬೆಲ್ಲ ರವಿ.
ಹರೀಶ್. ನಿಮ್ಮ ಹೆಸರು? ಹಾ, ಇದೇ ಊರಾ?
ಹಾ, ಇದ ಊರು.
ಹಾ
ಬರ್ರಿ ಸರ ಬರ್ರಿ.
ನೋಡಿ, ಹೊಸ ಕಾರೆಲ್ಲ ತಗೊಂಡಿದ್ದಾರೆ.
ಬಿಲ್ಲು ತೋರಿಸ್ತೇನೆ ಸರ, ಇಲ್ಲ ಐತಿ ಬರ್ರಿ.
ಹಾ ಬರ್ರಿ, ಒಳಗೆ ಹೋಗೋಣ, ದರ್ಶನ ಮಾಡೋಣ.
ಇಲ್ಲ ಸರ್ಪ್ಮೇರಿ ಅದು.
ಇದು ಸರ್ಪ್ನಿ ಪೌಡರ್ ರೀ.
ಹ್ಮ್
ಇದು ಏನ್ರಿ ಇದು?
ಇದು ಸರ್ಪ್ನಿ ಏನ ಹರಿತೇವೆ ಅಂತಲ್ರಿ,
ಇಲ್ಲೇ ಸರ್ಪ್ಮೇರಿ ಸರ್ಪ್ಮೆ ಏರಿಯಾ ಕಟ್ರಿ ಕಂಬ ರೀ.
ಹಾ ಹೌದನ್ರಿ?
ಇಲ್ಲಿ ಮ್ಯಾಲ ಹಿಡ್ಕ, ಇಲ್ಲಿ ಹಿಡ್ಕ.
ಸರ್ಪ್ಮೇರಿ ಕಂಬ.
ಯಾವ ಟೈಮಲ್ಲಿ ಇದು ಆಗೋದು?
ಹಾ ಮೊನ್ನೆ
ಇದು ದಸರಾದ ಮುಂದೆ ಸರ.
ದಸರಾದ ಮುಂದೆ ಅನ್ರಿ?
ದಸರಾದಾಗ ಆತ್ರಿ.
ಹಾ, ದಸರಾ ಮುಂದೆ ಏನಾತಲ್ಲ, ಹನ್ನೊಂದ್ ಸರ್ಪ್ನಿ ಇರಕ್ ಸರ.
ಹಾ ಹಾ
ಆನಿ ಕಡ್ರಿ ಸರ್ಪ್ನಿ ಇಲ್ಲ, ಟ್ಯಾಕ್ರಿ ಕಡಿ ಸರ್ಪ್ನಿ ಇರಲ್ಲ.
ಹಾ
ಹಾರುದ್ರ ಪೌಡ ಅನ್ನೋದು ಇಲ್ಲಿ ಸಸರ್ ಪೌಡ ಆಗತ್ತೆ ಸರ್. ಅಲ್ಲಿ ಇಲ್ಲಿ ಪೌಡ ಆಗತ್ತೆ ಇಲ್ಲಿ.
ಹಾ ಹಾ ಹೌದನ್ರಿ?
ಇದ ಪೌಡ ಆಗಂತ ಸ್ವಾಮಿಯವರು ಮೀನು ಗಂಡದಾಗ ಹಾಕ್ಯಾನಕ ಸರ ಇಲ್ಲಿ.
ಹಾ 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 ಇಲ್ಲಿ ಹಾಕೋದನ್ರಿ ಅದು?
ಹಾ, ಇಲ್ಲಿ ಹಾಕ್ಯಾನ ಇದ್ರ.
ಹಾ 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 ಬರ್ರಿ, ನೀವು ಬರ್ರಿ.
ಹಾ, ಇಲ್ಲಿ ಬಿಲ್ ಬಿಲ್ಲಿನ ತೋರಿಸ್ತಾನೆ ಸರ್
ಏ ಅದು ಅಳಗಸ್
ಒಳಗ.
ಇದು ಬಿಲ್ ಇದ
ಇದ ಸರ
ಹೌದನ್ರಿ? ಹಾ ಹಾ
ಕಾರಣಿಕ ಮಾಡದ್ರಿ.
ಕಾಣಿಕೆ ಏನ ನುಡಿ ಯಾಕೈತೆ
ಹಾ ಹಾ ಹಾ
ಇವರ ಬಿಲ್ ಹೊರದ್ರಿ.
ಅಂತಾರಲ್ಲಿ, ನಾವ ನುಡಿ ಮಾಡಂತ ಅಜ್ಜನ್ ಮೊಮ್ಮಗರಿ ನಾವು.
ಹೌದನ್ರಿ? ಹಾ
ಈ ಬಿಲ್ ನಮ್ಮ ಅಜ್ಜರ ಅಜ್ಜರ ಕಾಲಕ್ಕೆ ನಾವ ಸೇವೆ ಮಾಡ ಅಂತ
ಹಾ ಹಾ ಇದ್ರ ವಿಶೇಷತೆ ಏನು ಮಾಹಿತಿ ಕೊಡ್ರಿ ನಮಗೆ.
ಇದಕ್ಕೆ ನಮ್ಮ ಅಪ್ಪ ಅಜ್ಜರ್ ಹೇಳ್ತಾರ ನೋಡ್ರಿ, ಹೇಳ್ರಿ ಇದು ವಿಶೇಷ ಏನಂತ ಹೇಳ್ರಿ ಅಂತ.
ಹಾ ಇದ್ರ ಬಗ್ಗೆ, ಇದ್ರ ವಿಶೇಷತೆ ಏನು? ಬಿಲ್ ಅಂತಿರಲ್ಲ, ಏನಕ್ಕೆ ಯೂಸ್ ಮಾಡ್ತಾರೆ, ಏನು ವಿಶೇಷತೆ?
ಬಿಲ್ಲ
ಇದು ಬಿಲ್ ಅಂದ್ರ ಸರ ಹನ್ನೊಂದು ದಿನ ನೀರ
ಇಲ್ಲಿ
ಹಾ ಹನ್ನೊಂದ್ ದಿನ.
ಹನ್ನೊಂದು ದಿನ ನೀರ ಒಪ್ಪತ್ತದ್ದು ಉಪವಾಸ ಮಾಡಿ ಕಾಣಿಕ ಮಾಡೋ ಅಂತ ಅಜ್ಜರು ಇಲ್ಲಿ ಅದಾರ.
ಹಾ ಹಾ ಹಾ
ಇದು ಇವರು ಬಿಲ್ ಸೇವೆ ಮಾಡೋದು, ಪೂಜೆ ಮಾಡೋದು.
ಹಾ
ಆಮ್ಯಾಲ ಇವ್ರು ಏನೈತಲ್ರಿ ಇದನ್ನ ಬಿಲ್ ಹೊತ್ಕೊಂಡು ಹೋಗಿಡೋದು.
ಹಾ ಹಾ
ಆ ಕಡೆ ದೇವ್ರು ಎಲ್ಲಿ ಹೋಗತ್ತೆ ಅಲ್ಲಿ ಚಾಕ್ರಿ ಮಾಡೋದು, ಇವರ ಹೊತ್ಕೊಂಡು ಅಡ್ಡಾಡೋದ್ರಿ.
ಹೌದನ್ರಿ?
ಹ್ಞೂ ಸರ್.
ಹಾ ಹಾ ಹಾ
ಆಮ್ಯಾಲ ಮತ್ತೆ ಇಲ್ಲೇ ದಿನ ಡೈಲಿ ಹುಣ್ಣಿಮೆ ಅಮಾಸಿ ಪೂಜೆ ಮಾಡೋರು ಇವರ ರೀ.
ಹಾ ಹಾ ಆ ಮೈಲಾರಲಿಂಗೇಶ್ವರ ದೇವಸ್ಥಾನ ಅಲ್ಲೂ ಹೋಗಿರ್ತೀರಾ?
ಇಲ್ಲೇ ಪೂಜೆ
ಇದನ್ನ ಈ ಬಿಲ್ಲ ಏನೋ ಹೊತ್ತು ನುಡಿ ಏನಾಕೈತಿ ಅಂದ್ರಿ, ಅರವತ್ತಡಿ ಉದ್ದ ಇರ್ತೈತ್ರಿ.
ಹಾ ಹಾ
ಅರವತ್ತಡಿ ಉದ್ದ ಇದ್ರೆ ಈ ಬಿಲ್ಲ ನುಡಿ ಆದಾಗ ಜಗತ್ತೆಲ್ಲ ಕಾಣಿಕೆ ಏನಾಕೈತಿ ಅಂತಂದ್ರೆ ಮಳೆ ಬೆಳೆ ಬಗ್ಗೆ, ರಾಜಕೀಯ ಬಗ್ಗೆ, ಈ ಜೀವರಾಶಿ ಬಗ್ಗೆ,
ಹಾ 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 ಹಾ
ಇಡೀ ಜಗತ್ತು ಅಡ್ಡಾಡೋದು.
ಒಂದು ಏನ ಕಷ್ಟ ಬಗ್ಗೆ ಇದ್ರ ಈ ಸಲ ಬಂಗಾರದ ಗಿಂಡಿ ನಾಡೆಲ್ಲ ಸಂಪಾಗಿದ್ರೆ ಫರಕ್ ಐತಿ.
ಹಾ
ಬಂಗಾರದ ಗಿಂಡಿ
ಈ ಸಲ
ಹಾ ಹಾ
ನಾಡೆಲ್ಲ ಸಿರಿ ಆಯ್ತಲೆ ಪರಾಕ.
ಫ್ರೀ ಆಗಿದ್ರೆ ಫರಕ್ ಐತಿ.
ಹಾ ಹಾ
ಬಂಗಾರದ ಗಿಂಡಿ ನಾಡೆಲ್ಲ ಸಿರಿ ಆಯ್ತಲೆ ಪರಾಕ ನೋಡಿ.
ಪರಾಗ.
ಇದು ಕುದುರೆ, ಇದು
ಇದು
ಇವರ ಪೂಜೆ ಮಾಡೋರಿ.
ಹೌದನ್ರಿ?
ಇವರು ಆಚಾರ್ಯ ಆಚಾರ್ಯ ಮಾತಾಡ.
ಆಚಾರ್ಯರು. ಹಾ ಹಾ
ಇವರು ಆಚಾರ ಬ ಆಚಾರ ಅಂದ್ರೆ ಬಡಿಗೆರ್.
ಹಾ
ಇವರ ಕುದುರೆ ರೆಡಿ ಮಾಡ್ಯಾರ ಇವರ.
ಇದರ ವಿಶೇಷತೆ?
ಈ ದೇ ಈ ದೇವ್ರ ರೆಡಿ ಮಾಡ್ಯಾರ ಇವರ ಕುದುರೆನ ಪೂಜೆ ಮಾಡ್ಯಾರ ಇವ್ರ.
ಹಾ ಹಾ
ಇವರ ಅರ್ಚಕರು ಇವರೆಲ್ಲ.
ಹಾ ಅಲ್ಲ, ಈ ಕುದುರೆ ಮೇಲೆ ದೇವ್ರ ಕೂರಿಸ್ತಾರ?
ಹ್ಞೂ ಹ್ಞೂ ಸ್ವಾಮಿ.
ಹಾ, ಈ ಕುದುರೆ ಮೇಲೆ ದೇವ್ರು
ಈ ಕುದುರೆ ಮೇಲೆ ದೇವ್ರ ಕುಂದ್ರಿಸಿ ಬಂಡಿ ಮೇಲೆ ಇಟ್ಟು ಮೊನ್ನೆ ಎಲ್ಲ ಬಂಡಿ ಅಡ್ಡಾಡಿ ಬಂತ್ರಿ.
ಹಾ ಹಾ ಹೌದನ್ರಿ?
ಹಾ ಎಲ್ಲ ಹಳಿ ಬಂಡಿ ಮೈಲಾರ ಸ್ವಾಮಿ ಎಲ್ಲ ಅಡ್ಡಾಡಿ ಬಂತು.
ಹಾ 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 ಹಾ
ಆ ವರ್ಷ ವರ್ಷಕ್ಕೊಂದ್ಸಲ ಚಾಕ್ರಿ ಆಕತ್ರಿ.
ಹಾ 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 ಯಾವ ಟೈಮಲ್ಲಿ ಅದು?
ಆ ಚಾಕ್ರಿ ಅಂತಾರೆ. ಬಂಡಿ ಪೂಜೆ ಒಳಗೆ ಹೋಗಿ ಬರ್ರಿ.
ಹಾ
ಇರಿ.
ಹಾ ಹೇಳ್ರಿ, ಏನಿದ್ರ ವಿಶೇಷತೆ?
ಹೇಳ್ರಿ.
ಇದು ಚಿಲ್ಮೆ ರೀ, ಅಜ್ಜನ ಚಿಲ್ಮೆ.
ಹಾ,
ಅಜ್ಜ ಗಾಂಜಾ ತಂಬಾಕ ಸೇದೋದು.
ಜೋರಾಗ.
ಶ್ರೀ ಮಾಲ್ತೇಶ ಸ್ವಾಮಿ ಶಿವ ಶಿವನ ಅವತಾರ ಆಗಿರೋದ್ರಿಂದ,
ಜೋರು ಇದನ್ನ ಇಟ್ಕೊಂಡು ಎದನ್ನ ಇಟ್ಕೊಂಡು
ಹಾ
ಆ ಶಿವನ ಅವತಾರದಿಂದ ಶಿವದ ಗಾಂಜಾ ಗಾಂಜಾ ಪ್ರಿಯ ರೀ.
ಹಾ ಹಾ ಹಾ
ಆದ್ರಿಂದ ಪ್ರತಿ ಅಮ ಭಾನುವಾರ ಮತ್ತು ಹುಣ್ಣಿಮೆ ದಿವಸ ಪ್ರತಿ ಭಾನುವಾರ ಮತ್ತು ಹುಣ್ಣಿಮೆ ದಿವಸ ಗಾಂಜಾ ತಂಬಾಕವನ್ನ ತುಂಬಿ ಅಜ್ಜನಿಗೆ ಅಜ್ಜಂಬಾಯಿಗೆ ಈ ಚಿಲ್ಮೆ ವಿಭಾಗವನ್ನ ಕೊಡ್ತೀವಿ.
ಹಾ ಹಾ ಹೌದಾ? ಹಾ ಹಾ ಹಾ.
ಅಷ್ಟೇ ಇದೇ.
ಒಟ್ಟಾದ್ರೆ ಮಲ್ಲಯ್ಯ ಅಂದ್ರೂ ಶಿವನ ರೂಪ ಒಂದು.
ಶಿವನ ರೂಪನ್ರಿ.
ಹಾ ಹಾ
ಅದಕ್ಕೆ ಆ ಕಾರಣದಿಂದ ಈ ಚಿಲ್ಮೆನ ಯೂಸ್ ಮಾಡ್ತೀವಿ.
ಹಾ. ಈ ಸೇವೆ ನೀವೇ ಮಾಡ್ತೀರಾ ಇದೆಲ್ಲ?
ಹಾಂ ರೀ, ನಾವೇ ಮಾಡೋದು.
ಹಾ
ಇದ
ಬಾಬು.
ಹಾ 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 ಹಾ.
ಯುವರಾಜ್ ತೋರ್ಸ್ಬೋದ್ರ
ತೋರಿಸು. ಹ್ಮ್.
ಬರ್ರಿ ಸರ್. ಸ್ವಲ್ಪ ಸರಿ. ಆ ನಾಮ ಮಾಡ್ತಾರಂತ.
ಕೆಳಗಡೆದ ಉದ್ಭವಲಿಂಗ ಸರ್.
ಉದ್ಭವಲಿಂಗ ಅಂದ್ರೆ ಕೆಳಗಡೆ ಅದು.
ಹಾ, ಕೆಳಗಡೆ ಅದ ನೋಡ್ರಿ ಸ್ವಯಂಭೂ.
ಹಾ ಹಾ, ಸ್ವಯಂಭೂ. ಹಾ ಹಾ.
ಹಾ, ಮಾಲತೀಶ.
ಮಾಲತೇಶ.
ಮಾಲತಿ ಅಂದ್ರೆ ಪಾರ್ವತಿ, ಮಾಲತಿ ಪ್ಲಸ್ ಈಶ ಎರಡು ಉದ್ಭವ ಆದ್ರಿಂದ ಮಾಲತೀಶ ಅಂತ ಹೆಸರು.
ಹಾ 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 ಹಾ
ಈಗೇನು ಕಥೆನ ಹೇಳ್ಬೇಕಾ?
ಹಾ ಒಂದು ನಿಮಿಷ. ಬನ್ನಿ ಸ್ನೇಹಿತರೆ, ನಾ ಈಗ ದೇವಸ್ಥಾನದ ಗರ್ಭಗುಡಿಯಲ್ಲಿ ಇದ್ದೀನಿ. ನಿಮ್ಗೆ ದೇವ್ರ ದರ್ಶನ ಮಾಡಿಸ್ದೆ ಇವಾಗ. ಇಲ್ಲಿ ಅರ್ಚಕರಿದ್ದಾರೆ, ಅರ್ಚಕರಲ್ವಾ, ಅರ್ಚಕರಿದ್ದಾರೆ.
ಹ್ಮ್
ಈ ದೇವರ ದೇವಸ್ಥಾನದ ಬಗ್ಗೆ ಆಮೇಲೆ ದೇವ್ರ ಮಹಿಮೆ ಬಗ್ಗೆ ಅವ್ರ ಕಡೆಯಿಂದ ನಾವು ಮಾಹಿತಿ ಪಡ್ಕೊಳ್ಳೋಣ. ನಮಸ್ತೆ ಅರ್ಚಕರೇ, ನಾವು Mister and Missus Patil Kannada YouTube channel ಇಂದ ಬಂದಿದ್ದೀವಿ.
ನಮಸ್ತೆ. ಹಾ,
ಆ, ನಮ್ಮ ವೀಕ್ಷಕರಿಗೆ ನೀವು ಈ ದೇವ್ರ ಬಗ್ಗೆ ಆಮೇಲೆ ದೇವಸ್ಥಾನದ ಮಹಿಮೆ ಬಗ್ಗೆ ಆ, ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕಂತ ಕೇಳ್ಕೊತೀವಿ.
ನಮ್ಮಲ್ಲಿ ಕತೆ ಅಂತಂದ್ರೆ ಮಲ್ಲಾಸುರ ಮಣಿಕಾಸುರ ಎಂಬ ರಾಕ್ಷಸರು ಒಂಟಿಗಾಲಿ ನಿಂತು ಘೋರವಾದ ತಪಸ್ಸನ್ನು ಮಾಡಿ ಬ್ರಹ್ಮನಂದ ವರ ಪಡೆದಿರ್ತಾರ.
ಹಾ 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 ಹಾ
ಬ್ರಹ್ಮನಂದ ಎರಡು ವರ ಕೇಳಿರ್ತಾರ. ಒಂದನೇದು, ಭೂಮಿ ಮ್ಯಾಗಿರ್ತಕ್ಕಂಥ ಯಾವ ಆಯುಧದಿಂದಲೂ ನಮಗೆ ಮರಣ ಇರಬಾರ್ದು, ಒಂದನೇದು.
ಹ್ಮ್
ಎರಡನೇದು, ಒಂದು ಹನಿ ರಕ್ತ ನಮ್ಮದು ಭೂಮಿಗೆ ಸೋಕಿದ ತಕ್ಷಣ ನಮ್ಮಂಥ ಸೈನಿಕರ ಕೋಟ್ಯಾಂತರ ಉತ್ಪತ್ತಿ ಆಗ್ಬೇಕು ಅಂತ ಹೇಳಿ ಅವ್ರ ಬೇಡಿಕೆ ಆಗಿತ್ತು.
ಹ್ಮ್ ಹಾ ಹಾ ಹಾ
ಬ್ರಹ್ಮ ವರ ಕೊಟ್ಟ. ಅವ್ರಿಗೆ ಆಸೆಗಳು ಹುಟ್ಟಿ ತಮ್ಗೆ ಯಾವ್ದು ಆಸೆ ಹುಟ್ಟತೈತಿ ಅದನ್ನೆಲ್ಲ ವಶಪಡಿಸ್ಕೊಂತ ಹೊಂಟು ಬಿಟ್ರು.
ಹಾ ಹಾ
ಕೊನೆಗೆ ಈ ಮಣಿಚೂಲ ಪರ್ವತ ಎಂಬ ಗುಡ್ಡ ವಶಪಡಿಸ್ಕೊಳಕ್ ಹೋದಾಗ ಇಲ್ಲಿ ಸಕಲ ವನಸ್ಪತಿಗಳಿಂದ ಕೂಡಿತ್ತು.
ಹಾ
ಇದನ್ನು ವಶಪಡಿಸ್ಕೊಳಕ್ ಹೋದಾಗ ಅಲ್ಲಿ ಋಷಿಮುನಿಗಳು ತಪಸ್ಸು ಮಾಡ್ತಾ ಇದ್ರು.
ಹ್ಮ್
ಅವ್ರಿಗೆ ಹಿಂಸೆ ಕೊಟ್ಟು ಕೇಳಕ್ ಅವ್ರನ್ನ ವಶಪಡಿಸ್ಕೊಳಕ್ ಹೋದಾಗ ಅವ್ರು ಪರಿಪರಿಯಾಗಿ ಕೇಳ್ಕೊಂಡ್ರು, ಈ ಪೂಜಾವನ್ನ ಬಿಟ್ಟು ನಿಮಗೆ ಬೇಕಾದ ತಗೊಳ್ರಿ, ಇದು ಒಂದು ಪೂಜಾ ನಮಗೆ ಬಿಟ್ಟು ಕೊಡ್ರಿ ಅಂತಂದೇಳಿ ಆ ಋಷಿಮುನಿಗಳು ಆ ರಾಕ್ಷಸರಲ್ಲಿ ಹೇಳ್ಕೊಂಡ್ರು.
ಹಾ ಹ್ಮ್
ಆದ್ರೂ ಕೇಳಲಿಲ್ಲ. ಅವ್ರು ಮತಾಂತರ ಆಗಿದ್ರು. ಅವ್ರನ್ನ ಹಿಂಸೆ ಕೊಟ್ಟು ಅವ್ರಿಗೆ ಹಿಂಸೆ ಕೊಡಕತ್ತಿದ್ರು.
ಹಾ
ಹಿಂಸೆ ಕೊಟ್ಟಾಗ ಶಿವನಲ್ಲಿ ಮೊರೆ ಹೋದ್ರು ಅವ್ರ ಋಷಿಮುನಿಗಳು.
ಹಾ
ಋಷಿಮುನಿಗಳು ಶಿವನಲ್ಲಿ ಮೊರೆ ಹೋದಾಗ ಶಿವ ತನ್ನ ಕಣ್ಣೊಳಗಿನಿಂದ ಕೋಪಾಗ್ನಿ ಕಿಡಿಬಿಟ್ಟ.
ಹಾ.
ಆಗ ಅಲ್ಲಿ ಒಬ್ಬ ಘೃತಮಾರ ಹುಟ್ಟಿದ್ಲು ಆದಿಶಕ್ತಿ.
ಹಾ.
ಸ್ವಾಮಿ, ನಾನು ಉದ್ಭವ ಮಾಡಿದ ಕಾರಣ ಏನು ಅಂತಂದೇಳಿ ಈಶ್ವರನ ಕೇಳಿದ್ಲು.
ಹಾ.
ಇಲ್ಲ, ನನ್ನ ಇಡೀ ರಣಭೂಮಿಗೆ ನಾಲ್ಗೆ ಚಾಚಿ ಒಂದ್ ಹನಿ ರಕ್ತ ಭೂಮಿಗೆ ಶೋಕದಂಗ ನೀನು ಭಕ್ಷಣ ಮಾಡ್ಬೇಕು, ಕುಡಿಬೇಕು ಅಂತಂದೇಳಿ ಶಿವನ ಆಜ್ಞೆ ಆಯ್ತು.
ಹ್ಮ್ ಹ್ಮ್
ಅವಾಗ ಆ ದೇವಿ ಚಂಡಿ ಅವತಾರ ತಾಳಿ ಇಡೀ ರಣಭೂಮಿಗೆ ನಾಲ್ಗೆ ಚಾಚಿಬಿಟ್ಲು.
ಹ್ಮ್ ಹಾ.
ನಾಲ್ಗೆ ಚಾಚಿದಾಗ ಆ ಏಳು ಕೋಟಿ ರಾಕ್ಷಸರ ಸೈನ್ಯ, ಆ ಮಲ್ಲಾಸುರ ಮಣಕಾಸುರ ರಾಕ್ಷಸರ ಸೈನ್ಯ ಏಳು ಕೋಟಿ, ಆ ಏಳು ಕೋಟಿ ರಾಕ್ಷಸರ ಸೈನ್ಯನು ಆದಿಶಕ್ತಿ ನಾಲ್ಗೆ ಮ್ಯಾಲ ಆಯ್ತು.
ಹಾ. ಹಾ. ಹಾ.
ಆವಾಗ ಭೂಮಿ ಮ್ಯಾಗಿರ್ತಕ್ಕಂಥ ಯಾವ ಆಯುಧದಿಂದ ಮರಣ ಇರೋದಿಲ್ಲ.
ಹಾ.
ಭೂಮಿ ಒಳಗಿರ್ತಕ್ಕಂಥ ಗಿಡದ ಬೇರನ್ನಾಗೋದು ಬೇರನ್ನ ಬಿಲ್ ಮಾಡಿ ಈಶ್ವರ ತನ್ನ ರೂಪ ತಡಿಪ ಈಶ್ವರ ತನ್ನ ರೂಪ ತ್ಯಜಿಸಿ ಮಾರ್ತಾಂಡ ಭೈರವ ರೂಪ ತಾಳ್ಕೆ ಬಂದು ತನ್ನ ನಂದಿ ವಾಹನ ಬಿಟ್ಟು ಅಶ್ವಾರೂಢನಾಗಿ ಯುದ್ಧ ಮಾಡಿದ.
ಹಾ. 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 ಹಾ.
ಪಾರ್ವತಿ ಸಮೇತನಾಗಿ ಯುದ್ಧ ಮಾಡಿದ.
ಹಾ.
ಯುದ್ಧ ಮಾಡಿದಾಗ ಆ ಏಳು ಕೋಟಿ ರಾಕ್ಷಸರ ಸೈನ್ಯ ನಾಶ ಆಯ್ತು.
ಹಾ.
ಆ ಮಲ್ಲಾಸುರ ಮಣಕಾಸುರ ದೊರೆಗಳು ಇದ್ರಲ್ಲ, ಮಲ್ಲಾಸುರ ಎಂಬ ರಾಕ್ಷಸನ ನಾ ಮೈಲಾರ ಅಂತ ಇದ್ದಿರಲ್ರಿ, ಹಿರೇ ಮೈಲಾರ ಅಂತಿರಲ್ಲ, ಅಲ್ಲಿ ಹಿರೇ ಮೈಲಾರ ಅನ್ನೋದು ಹಿರೇ ರಾಕ್ಷಸನ ಸಂಹಾರ ಅದಕ್ಕೆ ಹಿರೇ ಮೈಲಾರ ಅನ್ನೋದು.
ಹಾ. ಹಾ. ಹಾ, ಹಿರೇಮೈಲಾರ. ಹಾ. ಹಾ.
ಇಲ್ಲಿ ಚಿಕ್ಕ ರಾಕ್ಷಸನ ಸಂಹಾರ ಇದಕ್ಕೆ ಚಿಕ್ಕ ಮೈಲಾರ ಅಂತಾರ.
ಈ ದೇವಸ್ಥಾನ ಕರೆಯೋದು.
ಅಲ್ಲಿ ಮಲ್ಲಾಸುರ, ಇಲ್ಲಿ ಮಣಿಕಾಸುರ ಎಂಬ ರಾಕ್ಷಸನ ಸಂಹಾರ ಮಾಡಿ ಈಶ್ವರ ಆ ಯುದ್ಧ ಸಮಾಪ್ತಿ ಮಾಡಿದ.
ಹಾ. ಹಾ. ಹಾ.
ಆವಾಗ ಋಷಿಮುನಿಗಳು ಕೇಳ್ಕೊಂಡ್ರು, ಸ್ವಾಮಿ ಇಷ್ಟೆಲ್ಲ ಕಷ್ಟ ನಷ್ಟಗಳು ಆದ ಇವ್ರ ಸಲುವಾಗಿ ಇದ್ರ ನೆನಪು ಕೊಡ್ಬೇಕು ಅಂತಂದೇಳಿ ಈಶ್ವರನ ಕ ಋಷಿಮುನಿಗಳು ಕೇಳ್ಕೊಂಡಾಗ ಶಿವ ಈಶ್ವರ ಅಲ್ಲಿ ಇಲ್ಲಿ ಕೂಡ ಏಕಾಲಕ ಉದ್ಭವ ಆದ ಅಂತ ಹೇಳಿ.
ಹಾ. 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 ಹಾ.
ಅಲ್ಲಿ ಹಿರೇ ರಾಕ್ಷಸನ ಸಂಹಾರ ಆದಕ್ಕ ಅದು ಹಿರೇ ಮೈಲಾರ, ಮೈಲಾರಲಿಂಗೇಶ್ವರ ಅಣ್ಣ ಅಂತ ಅನ್ನೋದು.
ಹಾ. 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 ಹಾ.
ಇಲ್ಲಿ ಚಿಕ್ಕ ರಾಶಿ ರಾಕ್ಷಸನ ಸಂಹಾರ ಆಗಿರೋದಕ್ಕ ಇದು ಚಿಕ್ಕ ಮೈಲಾರ, ಇದು ಮ ಮಾಲ್ತೇಶ ತಮ್ಮ ಅನ್ನೋದು.
ಹಾ. ಹಾ.
ಎರಡು ಒಂದೇ ದೇವರು, ಆ ರಾಕ್ಷಸರು ಮಾತ್ರ ಅಣ್ಣ ತಮ್ಮ.
ಎರಡು ಒಂದೇ ದೇವರು, ಅಣ್ಣ ತಮ್ಮ.
ಅದ್ರ ನೆನವು ಉಳಿಯೋದ್ರ ಸಲುವಾಗಿ ಈಶ್ವರ ಅಲ್ಲಿ ಇಲ್ಲೇ ಕುಡಿಯುವ ಉದ್ಭವ ಆದ ಅಂತ ಹೇಳಿ.
ಹಾ. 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 ಇಲ್ಲಿ ಹಾ.
ಆವಾಗಿನಿಂದ ಇಲ್ಲಿ ಸಕಲ ಎಲ್ಲಾ ಜನಾಂಗದವರು ಎಲ್ಲಾ ಜನಾಂಗದವರು ಈ ದೇವರಿಗೆ ಬರ್ತಾರ.
ಹಾ. ಹಾ.
ಬಂದು ಅವ್ರ ಇಷ್ಟಾರ್ಥಗಳು ಪೂರ್ತಿ ಆಗ್ತವು.
ಹಾ.
ಅವರು ಕಾಯ್ಕೆಲ್ ದಿವಿಟಿಗೆ ಹಿಡಿತಾರ, ಆಮೇಲೆ ಚಾಮರ ಬೀಸ್ತಾರ ಕೆಲವೊಂದು ಮಂದಿ, ಕೆಲವೊಂದು ಮಂದಿ ಕುದುರೆ ಕಾರನ್ನು ಹೊರೆ ಮಾಡ್ತಾರ, ಕೆಲವೊಬ್ರು ಒಗ್ಗೈಗಳು ಚಾಕ್ರಿ ಮಾಡ್ತಾರ.
ಹಾ. ಹಾ. ಹಾ ರೀ. ಹಾ. ಹಾ.
ಹಿಂಗ ಅವ್ರವ್ರ ಶಕ್ತಾನುಸಾರ ಅವ್ರ ಈ ಇಷ್ಟಾನ್ ಪ್ರಕಾರ ಇಷ್ಟಾರ್ಥ ಪೂರ್ತಿ ಆಗ್ತವು.
ಹಾ. ಹಾ. ಹಾ.
ನಂಬಿದವರಿಗೆ ಸಕಲ ಕಾಮಧೇನು ಕಲ್ಪವೃಕ್ಷ ಇದ್ದಂಗ ಮಾಲ್ತೇಶ ಮೈಲಾರಲಿಂಗೇಶ್ವರ ಅವರೆಲ್ಲ ಇಷ್ಟಾರ್ಥಗಳು ಪೂರ್ತಿ ಆಗ್ತವೆ.
ಹಾ. ಇದು ಯಾವಾಗ್ಲೂ ಈ ತರ ಭಕ್ತರು ಇರ್ತಾರ ಎನಿ ಟೈಮಲ್ಲಿ ಇಷ್ಟು ಇಷ್ಟು?
ಹಾ, ಯಾವಾಗಲೂ ಇರ್ತಾರೆ ಸರ. ಭಾನುವಾರ ಹುಣ್ಣಿಮೆ ವಿಶೇಷ ಇರ್ತೈತಿ.
ಹಾ. ಹಾ.
ಅವಾಗ ವಿಶೇಷ ಪೂಜೆ ಅಂತ ಅಂದ್ರೂ ಮಾಮೂಲಿ ಪೂಜೆ ಇರ್ತೈತಿ.
ಹಾ.
ಸಾ ರಾತ್ರಿ ಪಾಲ್ಕೆ ಉತ್ಸವ ಆಗ್ತದ ರಾತ್ರಿ ಎಂಟು ಗಂಟೆಗೆ ರೀ.
ಉತ್ಸವ ಯಾವ ಟೈಮಲ್ಲಿ? ಅಲ್ಲ, ಪ್ರತಿ ಭಾನುವಾರ ಮತ್ತು ಹುಣ್ ಹುಣ್ಣಿಮೆ ಹುಣ್ಣಿಮೆಗೆ.
ಈಗ ಪ್ರತಿ ಭಾನುವಾರ, ಪ್ರತಿ ಪೌರ್ಣಿಮಾ ಹುಣ್ಣಿಮೆ.
ಹಾ. ಈ ಕಾರ್ಮಿಕ ಆಗೋದು ಯಾವಾಗ?
ಹಾಂ, ಕಾರ್ಣಿಕ ಮಹಾನವಮಿ ದಿನ ರೀ. ಅಕ್ಟೋ ಕ ಇದು ದೀಪ ಹಾಕಿರ್ತವಲ್ಲ, ಒಂಬತ್ತು ದಿನ ಘಟ್ಟಕ್ಕೆ ಹಾಕಿರ್ತವಲ್ಲ, ಒಂಬತ್ತನೇ ದಿನಕ್ಕೆ ನವಮಿ ದಿನ ಕಾರ್ಣಿಕೋತ್ಸವ ಆಕತಿ.
ಹಾ ನಮ್ಮಿದ್ರೆ. ಹಾ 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 ಹಾ
ವಿಜಯದಶಮಿ ದಿನ ಪವಾಡಗಳು ಆಗ್ತಾವು. ಆ ನಂತರ ಬನ್ನಿ ಮುಡಿಯೋದು ಅಂತ ನಮ್ಮಲ್ಲಿ.
ಹಾ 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 ಆ ಟೈಮಲ್ಲೇ ಆಗೋದು.
ಹ್ಞೂ.
ಹಾ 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 ತುಂಬಾ ಧನ್ಯವಾದ ನಮ್ಮ ವೀಕ್ಷಕರಿಗೆ ಉಪಯುಕ್ತ ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ.
ಸಕಲ ಭಕ್ತಾದಿಗಳಿಗೂ ಆರೋಗ್ಯ, ಭಾಗ್ಯ, ಆಯುಷ್ಯ, ಐಶ್ವರ್ಯ, ನೆಮ್ಮದಿ, ಸಂತೋಷ, ಸಹನೆ, ತಾಳ್ಮೆ ಸದಾಕಾಲ ಎಲ್ಲರಿಗೆ ಕೊಟ್ಟು ಕಾಪಾಡಲಿ ಅಂತ ಹೇಳಿ ಆ ಭಗವಂತನಲ್ಲಿ ಹಾರೈಸಿ ಪ್ರಾರ್ಥನೆ ಮಾಡ್ತೀನಿ.
ಹಾ ಹಾ ತುಂಬಾ ಧನ್ಯವಾದ.
ಶ್ರೀ ಮಣಿಗ್ನಂ ಮಾಲ್ಸಾಕಾಂತಾನ್ ಒಂದೇ ಕುಲದೇವತ ಶ್ರೀ ಮಾಲ್ತೇಶ್ ಮೈಲಾರಲಿಂಗ ಅಂತೇಳಿ ಇಲ್ಲಿ ಸ್ವಾಮಿ ನೆಲೆಸಿರೋದು.
ಹಾ
ಆ ಕಡೆ ಮಾಲಸಾ ಮಾಲ್ತೇಶ, ಆ ಕಡೆ ಮಾಲಸಾಂಬ.
ಹಾ ಹಾಲ್ಸಮ್ಮ. ಹಾ ಹಾ
ಮಾಲ್ತೇಶ ಫಸ್ಟ್ ಗೊರವಯ್ಯನ ರೂಪದಲ್ಲಿ ಯುದ್ಧ ಮಾಡ್ಲಿಕ್ಕೆ ಇಲ್ಲಿ ಯುದ್ಧ ಮಾಡಿ ಮಾ ಗುಡ್ಡದಯ್ಯನ ರೂಪದಲ್ಲಿ ನೆಲೆಸಿರ್ತಾನೆ ಇಲ್ಲಿ.
ಹಾ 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 ಹಾ
ಫಸ್ಟ್ ಅದಕ್ಕಿಂತ ಫಸ್ಟ್ ಮೈಲಾರಲಿಂಗೇಶ್ವರ ಯುದ್ಧ ಮಾಡ್ಲಿಕ್ಕೆ ಬರ್ತಾನ.
ಹಾ
ಮಲ್ಲ ಮಣಿಕಾಸುರ ಎಂಬ ಇಬ್ರು ರಾಕ್ಷಸರ ಸಂಹಾರ ಮಾಡ್ಲಿಕ್ಕೋಸ್ಕರ ಮೈಲಾರಲಿಂಗ ಅವತಾರ ಎತ್ತಿ ಯುದ್ಧ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನ.
ಹ್ಮ್
ಮೈಲಾರಲಿಂಗೇಶ್ವರ ಯುದ್ಧದಲ್ಲಿ ಸೋಲ್ತಾನ.
ಹ್ಮ್
ಯುದ್ಧದಲ್ಲಿ ಸೋಲ್ ಮೇಲೆ ಸೋತ್ ಮೇಲೆ ಶ್ರೀ ಗುಡ್ಡದಯ್ಯ ಅದನಲ್ಲ ಗೊರವಯ್ಯನ ರೂಪ ತಾಳಿ ಇಲ್ಲಿ ಯುದ್ಧ ಮಾಡಿ ಅವ್ರ ರಾಕ್ಷಸರ ಸಂಹಾರ ಮಾಡಿ ಇಲ್ಲಿ ಗುಡ್ಡದಯ್ಯನಾಗಿ ಈಶ್ವರನ ರೂಪ ನೆಲೆಸ್ತಾನೆ.
ಹ್ಮ್ ಹ್ಮ್
ಅಲ್ಲಿಂದ ಮಾಲ್ತೇಶ ಮಾಲಸಾಂಬ ಮಾಲಸಾದೇವಿ ಅಂತ ಹೇಳಿ.
ಹ್ಮ್ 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 ಹ್ಮ್
ಪಕ್ಕದಲ್ಲಿ ತುಪ್ಪದ ಮಾಳಮ್ಮ, ತುಪ್ಪದ ಮಾಳಮ್ಮ ಗುಡ್ಡದಯ್ಯನ ತಂಗಿ.
ಹ್ಮ್ ಹ್ಮ್
ಯುದ್ಧ ಮಾಡ್ಲಿಕ್ಕೆ ಟೈಮ್ನೊಳಗ ಭೂಮಂಡಲಕ್ಕೆ ನಾಲ್ಗೆ ಚಾಚಿ ಯುದ್ಧ ಮಾಡ, ಭೂಮಂಡಲದ ನಾಲ್ಗೆ ಚಾಚಿ ನಾಲ್ಗೆ ಮೇಲೆ ಯುದ್ಧ ಮಾಡ್ತಾನ ಮಾಲ್ತೇಶ.
ಹ್ಮ್ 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 ಹ್ಮ್
ಗುಡ್ಡದಯ್ಯ ಇದನಲ್ಲ ರಕ್ತ ಬೀಜಾಸುರ ಅಂತ ಹುಟ್ಟಿರ್ತಾನೆ.
ಹ್ಮ್ ಹ್ಮ್.
ಒಂದು ನೀರ್ ರಕ್ತ ಕೆಳಗ್ ಬಿತ್ತಂದ್ರ ರಕ್ತ ಬೀಜಾಸುರ ಹುಟ್ಟೋದಕ್ಕ ಅದಕ್ಕೋಸ್ಕರ ಭೂಮಂಡಲಕ್ಕೆ ನಾಲ್ಗೆ ಚಾಚಿ ಆ ನಾಲ್ಗೆ ಮೇಲೆ ನಿಂತ್ಕೊಂಡು ಯುದ್ಧ ಮಾಡ್ತಾನೆ ಮಾಲ್ತೇಶ.
ಹಾ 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 ಹಾ
ಸೊ ಯುದ್ಧ ಆದ್ಮೇಲೆ, ಯುದ್ಧದಾಗ ಜಯಶೀಲ ಆದ್ಮೇಲೆ ತುಪ್ಪದ ಮಳಮ್ಮ ಉರಿ ಉರಿ ಸ್ಟಾರ್ಟ್ ಆಗುತ್ತ.
ಹಾ ಹಾ
ಅವಾಗ ಮುಂದೆ ನನಗೆ ಬಂದಂತ ತುಪ್ಪ ನಾನು ಈ ದಾರಿ ಇರ್ತೀನಿ ಅಂತೇಳಿ ಮಾತು ಕೊಟ್ಟು ಪಕ್ಕದಲ್ಲಿ ತುಪ್ಪದ ಮಳಮ್ಮ ಅಂತ ನೆಲೆಸಿ ಈ ಬಂದಂತ ತುಪ್ಪನೆಲ್ಲ ತುಪ್ಪದ ಮಳಮ್ಮ ತುಪ್ಪದ ಮಳಮ್ಮ.
ಹಾ ಹಾ ಹತ್ತು ಗಂಟೆ.
ನೆಕ್ಸ್ಟ್ ತದನಂತರ ಹೆಗ್ಗಪ್ಪ, ತಿರುಪತಿ ತಿಮ್ಮಪ್ಪ ಅದನ್ನಲ್ಲ, ತಿರುಪತಿ ತಿಮ್ಮಪ್ಪ ಸಾಲ ಕೊಡ್ಬೇಕು ಮಾಲ್ತೇಶಿಗ.
ಹಾ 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 ಹಾ
ಅವನು ಕೊಡ್ಲಿಲ್ಲ ಕಾಲಕ್ಕ ನನ್ನ ದ್ವಾರದ ಹೊರಗಿರು ನೀನು ಅಂತ ಹೇಳಿ ತಗೊಂಡ್ಬಂದು ಇಲ್ಲಿ ನಿಲ್ಸಿದಾನೆ. ಇಲ್ಲಿ ಹೆಗ್ಗಪ್ಪನಾಗಿ ನೆಲೆಸಿದಾನೆ.
ಹಾ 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 ಹೇಗಪ್ಪನಾಗಿ.
ಅಲ್ಲಿ ತಿರುಪತಿ ತಿಮ್ಮಪ್ಪ ಇಲ್ಲಿ ಹೆಗ್ಗಪ್ಪಾಗಿ ನೆಲೆಸಿದಾನೆ.
ಹಾ ಹಾ
ಅವಾಗನೇ ಶಾಪ ಕೊಟ್ಟಿರ್ತಾನೆ ಮಾಲ್ತೇಶ, ಮುಂದೆ ನಿನಗ ನಿನ್ನ ಬಂದಂತ ದುಡ್ಡನ್ನ ನೀನು ಸಲ್ಕಿ ತಗೊಂಡ್ ಬಾಚ್ಕೊಂಡ್ರು ನನಗೆ ಬಡ್ಡಿಗೆ ಸಮ ಆಗಲ್ಲ ಅಂತ ಶಾಪ ಕೊಟ್ಟಿರ್ತಾನೆ.
ಹಾ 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 ಹಾ
ಸೊ ಈಗಾಗ್ಲೇ ಅಲ್ಲಿ ಅಷ್ಟು ದುಡ್ಡು ಬಂದ್ರು ಮಾಲ್ತೇಶ ಕೊಟ್ಟಂತ ಏಳು ಕೋಟಿಗೆ ಬಡ್ಡಿ ತೀರ್ಸಕ್ಕಾಗಲ್ಲ ಅಂತ ಪ್ರತೀತಿ ಐತಿ.
ಹಾ ಹಾ ತಿಳಕ್ಕಾಗಲ್ಲ. ಅದಕ್ಕೆ ಏಳು ಕೋಟಿಗೆ ಏಳು ಕೋಟಿಗೆ ಅಂತೀವಿ.
ಏಳು ಕೋಟಿ ಏಳು ಕೋಟಿ ಅನ್ನೋ ಉದ್ದೇಶನೇ ಇದು.
ಹಾಂ ಹಾಂ ಹಾಂ
ಹೌದಾ? ಪ್ರತಿ ಭಾನುವಾರಕ್ಕೊಮ್ಮೆ ಸ್ವಾಮಿ ತನ್ನ ಹೆಂಡತಿ ಮನೆಗೆ ಬಂದಿರ್ತಾನೆ.
ಹಾಂ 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 ಹಾಂ
ಪ್ರತಿ ಭಾನುವಾರ, ಹುಣ್ಣಿಮೆ, ವಿಶೇಷ ದಿನಗಳು ಬಂದಿರ್ತಾನೆ. ಬಂದು ಒಂದ್ ದಿವಸ ನೈಟ್ ಉಳ್ಕೊಂಡು ಬೆಳಗ್ಗೆ ತನ್ನ ದೇವಸ್ಥಾನಕ್ಕೆ ತಾನು ಹೋಗ್ತಾನೆ.
ಹಾಂ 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 ಕ್ಷೇತ್ರ ಮಹಿಮೆ.
ಇಷ್ಟು ಕ್ಷೇತ್ರ ಮಹಿಮೆ.
ಹಾಂ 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 ತುಂಬ ಖುಷಿ ಆಯಿತು ನೀವು ನಮ್ಮ ವೀಕ್ಷಕರಿಗೆಲ್ಲ ತಿಳಿಸ್ಕೊಟ್ಟಿದ್ದು. ನಿಮ್ಮ ಹೆಸರು?
ಮಾರುತಿ ಅಂತೇಳಿ.
ಮಾರುತಿ ಅಂತ.
ಹೌದು,
ಹಾಂ ಹಾಂ ನೀವು ಎಲ್ಲೇ ಸೇವೆ ಮಾಡೋದಾ ಯಾವಾಗಲೂ?
ಹಾ, ಇಲ್ಲೇ ವಂಶ ಪಾರಂಪರಿಕ ಪೂಜಾರಿ
ಹಾಂ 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 ನಿಮ್ದು ಊರು ಇದೆ?
ಇದೆ.
ಹಾಂ ಹಾಂ.